ಇವತ್ತು ನಮ್ಮ ಲೋಕಸಭಾ ಅಭ್ಯರ್ಥಿ ರಕ್ಷಾರಾಮಯ್ಯನವರು ಮತಯಾತ್ರೆಗೆ ಬಂದಿದ್ದರು ಇವತ್ತು ಟಿವೇಗೂರು ವ್ಯಾಪ್ತಿಯಲ್ಲಿ ಸಾವಿರಾರು ಜನ ಸೇರಿದ್ದು ರಕ್ಷಾರಾಮಯ್ಯರಿಗೆ ಮತ ಕೇಳಿದ್ರು ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಅವರು ನಮ್ಮ ಮಾಜಿ ಎಮ್ ಎಲ್ ಸಿ ಆದ ಕಾಂತರಾಜವರು ಮತ್ತು ಇನ್ನಿತರ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಬಂದಿದ್ದರು ನಾವು ರಕ್ಷಾರಾಮಯ್ಯವರಿಗೆ ಇವತ್ತು ಸಾವಿರಾರು ಜನ ನೋಡಿ ಅವರು ತುಂಬ ಖುಷಿಪಟ್ಟರು ಮತ್ತು ಇದಕ್ಕೆ ಕಾರಣ ಮೂಲ ಕಾರಣ ನಮ್ಮ ಶಾಸಕರಾದ ಎಲ್ ಅವರು ಯಾಕೆಂದರೆ ಅವರು ಅಭಿವೃದ್ಧಿ ಅಧಿಕಾರರು ಯಾವ ನಾನು ಮುಟ್ಟಾಗಿಂದ ನನ್ನ ನಲವತ್ತೈದು ವರ್ಷ ನಾನೊಂದು ಐದಾರು ಜನ ಶಾಸಕರು ನೋಡಿದ್ದೀನಿ ಇಡೀ ಕಚೇರಿನೇ ನೆನ್ಮಂಗಲ ತಾಲೂಕ್ ಕಚೇರಿನೇ ಗ್ರಾಮಕ್ಕೆ ತಂದಿರೋ ಮೊದಲ ಶಾಸಕ ಯಾರಾದರೂ ಇದ್ದರೆ ಶ್ರೀನಿವಾಸನವರು ಎನ್ ಶ್ರೀನಿವಾಸ ಅವರು ಅವರು ಪಡೆ ಈಗ ಇಡೀ ಇನ್ನೂರ ಇಪ್ಪತ್ತ್ನಾಲ್ಕು ಜನ ಮೆಂಬರಲ್ಲಿ ಯಾರಾದರೂ ಒಂಬತ್ತರಿಂದ ಹದಿನೆಂಟೊಳಗಡೆ ಕ್ಷೇತ್ರ ಅಭಿವೃದ್ಧಿಗಾಗಿ ಯಾರು ದುಡ್ಡು ಸಾವಿರಾರು ಕೋಟಿ ತಂದಿರೋದ್ರಲ್ಲಿ ಮದುವೆಗೆ ಯಾರು ಅಂದ್ರೆ ಎಲ್ ಅವರು ಈ ಜನ ನೋಡ್ಬಿಟ್ಟು ಶ್ರೀನಿವಾಸವ್ರಿಗೂ ತುಂಬಾ ಖುಷಿಯಾಗಿದೆ ಅದೇ ರೀತಿ ಗುರು ಗ್ರಾಮ ಪಂಚಾಯಿತಿ ಒಂಬತ್ತು ಬೂತ್ಗಳಲ್ಲಿ ಅತ್ಯದ್ಭುತ ಮತಗಳನ್ನು ಹಾಕಿ ಲೀಡು ಕೊಡ ಸುಮಾರು ನೂರಾರು ಮತಗಳ ಲೀಡನ್ನು ಕೊಡ್ತೀವಿ ಅಂತ ನಾವು ಕೇಳ್ಕೊಂತ ರಂಗರಾಲ್ ಗೌಡ ಅಂತ ಕಾಂಗ್ರೆಸ್ ಮುಖಂಡರು ಗುರು